ಎಟ್ಟು ರೊಕ್ಕ ರೂಪಾಯಿ ಬಂಗಾರ ಇದ್ದು ಒಯ್ದೇನು ಸುಡ್ತೀರೇನ ತೊಗೊಂಡಿ ಅವಕ್ಕ? ಒಯ್ದು ನಡಮಧ್ಯಾಹ್ನದಾಗ ಇಡ್ಲಿ.
有人，
ಮತ್ತೇನತ್ಯ ನೀನ ತಿರ್ಗೇಸಿ I P L ಮುಗೀತು, ಟಿ ಟ್ವೆಂಟಿ ಮುಗೀತು, ಅಪ್ಪ ಗೆದ್ಕೊಂಬಂದ್ರ ಇನ್ನ ಈ ಅಂಬಾನಿ ಮಗನ್ ಲಗ್ನ ಆಗವಲ್ದು.
有人，
pre wedding ಆತನ ಮುದುಕಾಗತ್ತಾನ ತಾಯಿ.
有人，
ನಮ್ಮ ಕರ್ನಾಟಕದಾಗ ಹುಡುಗರಿಗೆ ಹೆಣ್ಣು ಸಿಗಲಾರ ಬಟ್ಟಿಗೆ ಅಳ್ಳಾಕತ್ತಾವ. ಇಡ್ತಾನ ಇಂಥ ಚಂದ ಹುಡುಗಿ ಏನಾರ ಸಿಕ್ಕಿದ್ರ ನಮ್ಮ ಅಣ್ಣತಂಬ್ರದ ಕುಬಸ್ ರೆಡಿ ಆತಿತ್ತು.
有人，
ಓ ಬಾವ ನೀವು ನನಗ ಬಳೆ ತೊಡಿಸು, ಅಕ್ಕ ನೀ ಹೂ ಮುಡಿಸು, ಏನ್ರಿ ಸರಿನಾ ಸಿಂಹಾದ್ರಿ ಕುಲದ
有人，
ಹಾಡು ಬಂದು ತಿರ್ಗೇಶ್ ಕುಬ್ಸ ಮಾಡ್ಕೊಂಡು ಸ್ಟೇಟಸ್ ಹಾಕ್ತಿರ್ರಿ ನಮ್ಮ ಕಡೆ. ಮತ್ತೇನತ್ತೀರ ಕಡೆ?
有人。
ಯಾಕಕ್ಕ, ಯಾರ್ದ ಏನಾಗೈತಿ?
ಹೋಲ್ ಬೇಡವ, ಊರ್ ಚಿಂತೆ ಮಾಡಿ ಮುಲ್ಲ ಸ್ವರ್ಗದತ್ತ, ನಮಗೆ ಕದೆಲ್ಲ ಖರೀನಿ.